ಚರಣಕೆರಗುವಾ ಮುದದಿ ಕರವ ಮುಗಿಯುವ, ಚರಣಕೆರಗುವಾ ಮುದದಿ ಕರವ ಮುಗಿಯುವ, ವರ ಕಣಿಪುರೇಶನವನ ವರವ ಪಡೆಯುವ, ವರ ಕಣಿಪುರೇಶನವನ ವರವ ಪಡೆಯುವ. ಪರಮ ಕಣ್ವ ಮುನಿಯ ಬಳಿಯೇ ಇರುತ ಬಣ್ಣ ತಳೆದ ಮಹಿಮ, ಪರಮ ಕಣ್ವ ಮುನಿಯ ಬಳಿಯೇ ಇರುತ ಬಣ್ಣ ತಳೆದ ಮಹಿಮ, ಕದಳಿ ಹಣ್ಣ ಕರದಿ ಪಿಡಿದು ಕದಿದು ಬೆಣ್ಣೆ ನಗುವ ನೀತನ, ಕದಳಿ ಹಣ್ಣ ಕರದಿ ಪಿಡಿದು ಕದಿದು ಬೆಣ್ಣೆ ನಗುವ ನೀತನ. ಕುಂಭ ಹೊಳೆಯ ಚಂದ ತಟದಿ ನಿಂದು ಹೊಳಪಿನಿಂದ ಮೆರೆವ, ಕುಂಭ ಹೊಳೆಯ ಚಂದ ತಟದಿ ನಿಂದು ಹೊಳಪಿನಿಂದ ಮೆರೆವ, ತುಂಬಿ ಭಕುತಿಯಿಂದ ಭಜಿಸೆ ನಂಬಿದವಗೆ ಇಂಬ ಕೊಡುವನ, ತುಂಬಿ ಭಕುತಿಯಿಂದ ಭಜಿಸೆ ನಂಬಿದವಗೆ ಇಂಬ ಕೊಡುವನ. ಕಾಲಗೆಜ್ಜೆ ಸರದ ಸಮಕೆ ತೇಲಿ ಹಜ್ಜೆ ಇಡುತ ಕುಣಿವ, ಕಾಲಗೆಜ್ಜೆ ಸರದ ಸಮಕೆ ತೇಲಿ ಹಜ್ಜೆ ಇಡುತ ಕುಣಿವ, ಬಾಲನಿವನು ಕಮಲ ನಯನ ಹಾಲ ಕೊಡಲು ಬಿಡದೆ ಕುಡಿವನ, ಬಾಲನಿವನು ಕಮಲ ನಯನ ಹಾಲ ಕೊಡಲು ಬಿಡದೆ ಕುಡಿವನ. ಎಲ್ಲರೊಂದುಗೂಡಿ ಬರುತ ಇಲ್ಲಿ ರಂಗ ಪೂಜೆ ನಡೆಸಿ, ಎಲ್ಲರೊಂದುಗೂಡಿ ಬರುತ ಇಲ್ಲಿ ರಂಗ ಪೂಜೆ ನಡೆಸಿ, ಸಲ್ಲಲೆಂದು ಬಾಗಿ ನಮಿಸೆ ಬಲ್ಲೆನೆಂದು ನೋಡಿ ಪೊರೆವನ, ಸಲ್ಲಲೆಂದು ಬಾಗಿ ನಮಿಸೆ ಬಲ್ಲೆನೆಂದು ನೋಡಿ ಪೊರೆವನ. ಧನ್ಯವಾದಗಳು.